ಮೂವತ್ತು ವರ್ಷ ಮೋದಿ ಬೇಕು ಸರ್ ನಮಗೆ.
ಬಡವರಿಗೆ ಕೊಡೋ ಅಕ್ಕಿ ಆಗಿರ್ಬೋದು ಸರ್, ತಿಂಗಳ ಎರಡು ಸಾವಿರ ರೂಪಾಯಿ.
ಐದು ಗ್ಯಾರಂಟಿ ಕೊಡಕತ್ತಾನಲ್ರಿ, ಆ ಕರೆಂಟ್ ಫ್ರೀ ಕೊಡಕತ್ತಾನ.
ಯಾವತ್ತಿಗೆ ಆಕಿ ಈ ಜಗತ್ತೇ ನಡೆಸ್ತೇಕಿ. ಈಗ ಇವ್ರು ನಡಕ್ ಬಂದಾರ, ಅವತ್ತಿಗೆ ಕಾಂಗ್ರೆಸ್ಗೆ ನಾವು ಹುಟ್ಟಿದಲ್ಲಿದ್ದ.
ಗ್ಯಾರಂಟಿ ಏನಿದಿಲ್ಲ ಬಿಡ್ರಿ ಸರ್, ನಾವು ಗ್ಯಾರಂಟಿ ಕೊಡಂತ ಹೇಳಲ್ಲ.
ಕಾಂಗ್ರೆಸ್ ಸರ್ ಬಡತ ಬಡವರಿಗೆ.
ಜಗತ್ತಿನಲ್ಲಿ ನಮ್ಮ ಭಾರತ ರಾಷ್ಟ್ರ ಐದನೇ ನಂಬರ್ ಅದ.
ಈಗ ನೋಡ್ರಿ, ಅಭಿವೃದ್ಧಿ ಆಗ್ಬೇಕಂದ್ರೆ ಮೋದಿ ಬರ ಪ್ರಧಾನಿ.
ಯಾವಾಗ ಬರುತ್ತೆ? ಸತ್ ಮೇಲೆ ಬರುತ್ತೆ ನೋಡ್ರಿ, ನಾವು ಸತ್ ಮೇಲೆ.
ನಾವು ರಾಜಶೇಖರ್ ಹಿಟ್ನಾಳ್ ನೂರಕ್ಕೆ ನೂರು ವಿನ್ ಆಗ್ತಂತ ನಾವ್ ಹೇಳ್ತೀವಿ.
ಯಾರಾದ್ರೂ ಬರ್ಲಿ, ಆದ್ರೆ ಏನಂತಿ ದೇಶಕ್ಕೊಂದು ಒಳ್ಳೇದ್ ಮಾಡ್ಲಿ ಅಷ್ಟೇ.
ಕೊಪ್ಪಳದಲ್ಲಿ ಜೋರಾಗಿದೆ ಯಾರ ಸಪ್ಪಳ. ನಾವು ಇಲ್ಲಿ ಮತದಾರನ ಮನದಾಳವನ್ನು ತಿಳ್ಕೊಳ್ಳೋದಕ್ಕೆ ಕೊಪ್ಪಳಕ್ಕೆ ಬಂದಿದ್ದೀವಿ. ಇಲ್ಲಿ ಈ ಬಾರಿ Rajashekhar Hitnal versus doctor Basavaraj K Sharanappa. ಹಾಗಾದ್ರೆ ಇವರಿಬ್ಬರಲ್ಲಿ ಯಾರನ್ನ ಜನ ಆಯ್ಕೆ ಮಾಡೋದಕ್ಕೆ ಬಯಸ್ತಾ ಇದ್ದಾರೆ? JanardhanReddy ಅವರು ಬಿಜೆಪಿ ಕಡೆ ಬಂದ ನಂತರ ಎರಡು ಕ್ಷೇತ್ರದಲ್ಲಿ ಬಿಜೆಪಿ ಇದೆ, ಎರಡು ವಿಧಾನಸಭಾ ಕ್ಷೇತ್ರಗಳಲ್ಲಿ, ಉಳಿದ ಆರರಲ್ಲಿ ಕಾಂಗ್ರೆಸ್ ಇದೆ. ಹಾಗಾಗಿ ಕಾಂಗ್ರೆಸ್ನ ಶಕ್ತಿ ಜಾಸ್ತಿ ಕಾಣಿಸ್ತಾ ಇದೆ ಸದ್ಯಕ್ಕೆ. ಇನ್ನ ರಾಜಶೇಖರ್ ಹಿಟ್ನಾಳ್ ಕಳೆದ ಬಾರಿ ಮೂವತ್ ಸಾವಿರ ಮತಗಳ ಅಂತರದಲ್ಲಿ ಅಷ್ಟೇ ಸೋತವರು. ನೋಡೋಣ, ಮತದಾರರ ಮನದಾಳ ಅರಿಯೋಣ, ಏನ್ ಹೇಳ್ತಾರೆ ಜನ, ಬಿಜೆಪಿಗ ಅಥವಾ ಕಾಂಗ್ರೆಸ್ ಪರ ಒಲವು ತೋರಿಸ್ತಾರ? ಬನ್ನಿ, ಕೊಪ್ಪಳದ ಮತದಾರರ ಮನದಾಳ ತಿಳ್ಕೊಂಬರೋಣ. ಚುನಾವಣೆ ಬಂತಲ್ವಾ?
ಹಾಂ ಸರ್.
ಕೊಪ್ಪಳ ಯಾರು ಈ ಬಾರಿ, ಬಿಜೆಪಿನ ಕಾಂಗ್ರೆಸ್?
ಬಿಜೆಪಿ ಸರ್ ಒಂದು.
ಯಾಕೆ?
ಹೊಸ ಕ್ಯಾಂಡಿಡೇಟ್ ಅಲ್ವಾ ಸರ್, ಹಳೆ ಕ್ಯಾಂಡಿಡೇಟ್ ನೋಡ್ಬಿಟ್ಟಿವಲ್ಲ, ಹೊಸ ಬರಲಿ ಅವರು. ನಮ್ಮ ಹೊಸಬ್ರು ಮೋದಿ, ಹೊಸಬ್ರು ಇಬ್ರು ಮಾಡ, ಅವರು ಮಾಡಲಿ, ಇಬ್ರು ಮಾಡ್ತಾರೆ, ಅವ್ರು ನೋಡಬೇಕಲ್ಲ. ಮೂವತ್ತು ವರ್ಷ ಮೋದಿ ಬೇಕು ಸರ್ ನಮಗೆ. ದೇಶಕ್ಕೆ ಮೋದಿ ಬೇಕು, ನಮ್ಮ ಮೋದಿ ಬೇಕು, ಮೋದಿ ಅಭಿಮಾನಿ.
ಹಿಟ್ನಾಳ್ ಇದಾರಲ್ಲ, ಗ್ಯಾರಂಟಿ ಎಲ್ಲ ಕೊಟ್ಟು ಕಾಂಗ್ರೆಸ್.
ಹಾಂ ಸರ್. ಅಲ್ಲ ಅಲ್ಲ ಕೊಡ ಸರ್, ಅವ್ರು ಹಾಕಿವಿ ಮತ್ತೆ ಇವ್ರು ಹಾಕೋಣ, ಒಬ್ರು ಹಾಕೊಂಡು ಹೋಗೋಣ.
ಕಾಂಗ್ರೆಸ್ ಸರ್, ಕಾಂಗ್ರೆಸ್.
ಯಾಕೆ?
ಅವರು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ, ಸ್ವಲ್ಪ ಗ್ಯಾರಂಟಿಗಳೆಲ್ಲ ಬಡವರಿಗೆಲ್ಲ ಮುಟ್ತಾ ಇದೆ, ಚೆನ್ನಾಗಿದೆ, ಒಳ್ಳೆ.
ಯಾವ್ದು ಅಂದ್ರೆ ಯಾವ ಗ್ಯಾರಂಟಿ ನಿಮಗೆ ತುಂಬಾ ಖುಷಿ ಕೊಟ್ಟಿದೆ?
ಈಗ ಬಡವರಿಗೆ ಕೊಡೋ ಅಕ್ಕಿ ಆಗಿರ್ಬೋದು ಸರ್, ತಿಂಗಳ ಎರಡು ಸಾವಿರ ರೂಪಾಯಿ, ಆಮೇಲೆ ಮಾಸಾಶನ, bus free, totally ಆಗಿ ಒಂದು ರೀತಿಯಿಂದ ಎಲ್ಲರಿಗೂ ಒಳ್ಳೇದಾಗಿದೆ ಅದು.
Bus free, ಕೊಪ್ಪಳದಲ್ಲಿ ರಾಜಶೇಖರ್
ರಾಜಶೇಖರ್ ಹಿಟ್ನಾಳ್.
ಡಾಕ್ಟರ್ ಬೇಡ.
ನಮ್ಮೂರಿನವ್ರು ಸರ್ ಅವರು, ರಾಜಶೇಖರ್ ಹಿಟ್ನಾಳ್ ನಮ್ಮೂರವರು, ಅದಕ್ಕಾಗಿ ಅವ್ರು ಗೆಲ್ಬೇಕು ಅಷ್ಟೇ.
ಹಾಗಾದ್ರೆ ಈ ಕೇಂದ್ರದಲ್ಲಿ ಮೋದಿ ಹತ್ತು ವರ್ಷ ಆಡಿ ಆಯ್ತು ಆಡಳಿತ.
ಇಲ್ಲ, ಅವರು ಮಾಡಿದಾರೆ ಇಲ್ಲ ಅಂತಲ್ಲ, ಆದ್ರೆ ನಮಗಿಲ್ಲಿ ಕೊಪ್ಪಳದಲ್ಲಿ ಈ ಸಾರಿ ರಾಜಶೇಖರ್ ಹಿಟ್ನಾಳ್.
ಕೇಂದ್ರದಲ್ಲಿ ಮೋದಿನ
ಚೇಂಜಸ್ ಆಗ್ಬೇಕಲ್ಲ,
ಬದಲಾವಣೆ ಬೇಕು,
ಬದಲಾವಣೆ ಬೇಕು.
ನಮ್ಗಂತೂ ಸಿದ್ದರಾಮಯ್ಯ ಒಳ್ಳೆ ನೋಡಿ, ಹಾಂ ಕಾಂಗ್ರೆಸ್ಗೆ ಆಗ್ತದೆ.
ಯಾಕೆ?
ಅದು ಐದು ಗ್ಯಾರಂಟಿ ಕೊಡಕತ್ತಾನಲ್ರಿ, ಹಾಂ ಈ ಕರೆಂಟ್ ಫ್ರೀ ಕೊಡಕತ್ತಾನ, ಹಾಂ ಅಕ್ಕಿ ರೊಕ್ಕ ಕೊಡಕತ್ತಾನ, ಮತ್ತೆ ಎಲ್ಲವೂ ಕೊಡಕತ್ತಾನ. ನಾವು ಕಾಂಗ್ರೆಸ್ಸಿಗೆ ಹಾಕ್ತ. rahul gandhi ಆಗ್ಬೇಕ್ರಿ.
rahul gandhi ಆಗ್ಬೇಕು.
ಆಗ್ಬೇಕು.
ಯಾಕೆ rahul gandhi ಆಗ್ಬೇಕು?
ಹೌದು, ಈ ಬರೀ ಅವರೇ ಆದ್ರೆ ಹೆಂಗ್ರಿ? ಇವ್ರು ಒಂದು ನಾಲ್ಕು ದಿವಸ ಇರ್ಲಿ, ಹ್ಮ್. rahul gandhi.
ನಾವು B J P sir.
ಯಾಕೆ?
B J P ಇವಾಗ ಇದು ಎರಡನೇ ಪೀರಿಯಡ್ ಮುಗಿಸ್ತಾ ಬಂದಿದ್ದಾರೆ, ಮುಗಿಸಿದ್ದಾರೆ ಈಗಾಗಲೇ. ಇವಾಗ ಒಬ್ಬ ಮಂತ್ರಿ ಅವರದಾದ್ರು ಏನಾದರೂ ಕಂಪ್ಲೇಂಟ್ ಇದೆನಾ? ಇಲ್ಲ. ಮತ್ತೆ ಅಲ್ಲಿ ನೂರಕ್ಕೆ ನೂರರಷ್ಟು ನಮಗೆ ಒಳ್ಳೆಯ ಒಂದು ಅಭಿಪ್ರಾಯ, ನಮ್ಮ ದೇಶದ ಬಗ್ಗೆ ಸ್ವಲ್ಪ ಹೆಚ್ಚು ಕಾಳಜಿ ವಹಿಸ್ತಾ ವಹಿಸ್ತಾ ಇದ್ದಾರೆ ಬಿ ಜೆ ಪಿಯವರು.
ಉದ್ಯೋಗ ಕೊಟ್ಟಿಲ್ಲ ಅಂತಾರಲ್ಲ.
ಅದಕ್ಕಾಗಿ ಉದ್ಯೋಗ ಅಷ್ಟು ಅವು ಇವರು ವಿರೋಧ ಪಕ್ಷದವ್ರು ಹೇಳ್ತಾರೆ, ಅಲ್ಲಿ ಸಮಸ್ಯೆ ಏನು ಅನ್ನೋದನ್ನ ಇವರು ಏನು ಕಂಡುಕೊಂಡಾರ, ಹೌದಲ್ಲ? ಹಂಗೆ ವಿರೋಧ ಪಕ್ಷದವ್ರು ಹೇಳ್ತಾ ಇರ್ತಾರೆ ಅವರೆಲ್ಲ. ಅವೇನು ಇದು ಕೊಪ್ಪಳಕ್ಕೆ ಡಾಕ್ಟ್ರು ಡಾಕ್ಟ್ರು ನಮ್ಮದು ಎಲ್ಲ ಇಲ್ಲಿ ನಮ್ಮದು ಭಾಗ್ಯನಗರ, ಭಾಗ್ಯನಗರದೊಳಗೆ ಎಂಬತ್ತು ಪರ್ಸೆಂಟ್ ನಾವು ಬಿ ಜೆ ಪಿ ಓಟೆ.
ಕೊಪ್ಪಳಕ್ಕೆ ಯಾರು? ಡಾಕ್ಟ್ರು
ಅಲ್ಲಿ ಹೆಚ್ಚಾಗೆಲ್ಲ ನಮ್ಮ ಎಸ್ ಎಸ್ ಕೆ ಸಮಾಜದವರು ಅಥವಾ ಇನ್ನಿತರು ಇವರು ನಾವೆಲ್ಲ ಎಂಬತ್ತು ಪರ್ಸೆಂಟ್ ಭಾಗ್ಯನಗರದವ್ರು ನಾವು B J P.
ಮೋದಿ ಅವರು.
Congress.
Congress. Congress ಯಾಕೆ?
ಯಾವತ್ತಿಗೆ ಆಕಿ ಈ ಜಗತ್ತೇ ನಡೆಸ್ತೇಕಿ. ಈಗ ಇವ್ರು ನಡಕ್ ಬಂದಾರ ಮತ್ತೆ ಹೇಳು, ಹೌದಲ್ಲ? ಮತ್ತೆ
ಇಂದಿರಾ ಗಾಂಧಿ ಕಾಲದಿಂದ ನೋಡಿದ್ರೆ ಈಗ ಇಲ್ಲಿ ಕೊಪ್ಪಳದಲ್ಲಿ ರಾಜಶೇಖರ್ ಹಿಟ್ನಾಳ್ ಇದ್ದಾರೆ ಕಾಂಗ್ರೆಸ್ ಇಂದ, ಬಿಜೆಪಿಯಿಂದ ಡಾಕ್ಟರ್ ಬಸವರಾಜ್ ಇದ್ದಾರೆ.
ಹ್ಮ್ ಹ್ಮ್ ಯಾರಂತ ಹೇಳ್ತೀರಿ?
ಯಾವ ಒಳ್ಳೆಯವರು? ಹ್ಮ್ ಒಳ್ಳೆ ಕೆಲಸ ಮಾಡೋರು ಯಾರು?
ಎಲ್ಲಾರು ಅವ್ರ ಯಾರು ಮಾಡ್ತಾರ ಯಾರಿಲ್ಲ ಯಪ್ಪ. ಹಾಕೋದೊಂದು ಗೊತ್ತೈತಿ, ಬರೋದೊಂದು ಗೊತ್ತೈತಿ. ಯಾವತ್ ಮಾಡ್ತಾರ ಯಾವತ್ತಿಲ್ಲ.
ಈಗ ನಿಮ್ ಗ್ಯಾರಂಟಿಗಳು ಬರ್ತಾ ಇದಾವ ನಿಮ್ಗೆ?
ಗೆದೆ ನಾಟ. ಏನು?
ಗ್ಯಾರಂಟಿ ದುಡ್ಡು ಎರಡ್ ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಬರ್ತಾ ಇದೆ.
ಹಾ, ಬರ್ತಾನ ನಮ್ಗೆ. ಹತ್ತು ತಿಂಗಳದು ಬರಕ್ ನಮ್ಗೆ.
ಒಳ್ಳೇದಾಯ್ತಾ ಅದು?
ಹ್ಮ್
ಕಾಂಗ್ರೆಸ್ ಸರ್ಕಾರ ಒಳ್ಳೇದ್ ಮಾಡಿದೆ.
ಹ್ಮ್ ಕಾಂಗ್ರೆಸ್ ಮತ್ತೆ ಯಾವತ್ತಿಗೆ ಮಾಡಿರೋದು? ಇವ್ರೇನ್ ಮಾಡ್ಯಾರ? ಅವಾಗ ಬಡವ್ರಿಗೆ ಅಕ್ಕಿ ಕೊಟ್ಲು, ಆಗ ಬಟ್ಟಿ ಕೊಟ್ಲು. ಹಾ, ಕಾಂಗ್ರೆಸ್ ಹೌದಲ್ಲ? ಮತ್ತೆ ಬಡವ್ರಿಗೆ ಆಧಾರ ಅಕ್ಕಿ
ಕೇಂದ್ರದಲ್ಲಿ ಮೋದಿ ಒಳ್ಳೆ ಕೆಲಸ ಮಾಡಿದಾರೆ ಹತ್ತು ವರ್ಷದಲ್ಲಿ.
ಆಚರಣೆ ಮಾಡ್ಯಾನ ಬಿಡು ಮೋದಿ.
ಬೇಡ ಇನ್ನ ಬೇರೆಯವ್ರು ಯಾರು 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 ಪ್ರಧಾನಿ ಆಗ್ಬೇಕು ಈಗ? ಹಾ, ಕಾಂಗ್ರೆಸ್ ಇಂದ ಆಗ್ಬೇಕು.
ನಾವು ಕಾಂಗ್ರೆಸ್ಗೆ ಹಾಕೋದು.
ಹಾ, mallikarjun kharge, rahul gandhi ಎಲ್ಲ ಇದಾರೆ.
ಹ್ಮ್ ಅಯ್ಯ, ಯಾವತ್ತಿಗೆ ಕಾಂಗ್ರೆಸ್ಗೆ ನಾವು ಹುಟ್ಟಿದಲ್ಲಿದ್ದ.
ಗ್ಯಾರಂಟಿ ಏನ್ ಇದಿಲ್ ಬಿಡ್ರಿ ಸರ್, ನಾವು ಗ್ಯಾರಂಟಿ ಕೊಡಂತ ಹೇಳಲ್ಲ.
ಹಾ,
ನಮಗ್ modi guarantee.
Modi guarantee.
ಹ್ಞೂ,
ಯಾಕೆ ಮೋದಿ?
ದೇಶಕ್ಕೆ ಒಳ್ಳೇದ್ ಮಾಡ್ತಾರೆ, ಹಂಗಾಗಿ ಮೋದಿಗೆ.
ಹಾ, ದೇಶಕ್ಕೆ ಒಳ್ಳೇದ್ ಮಾಡ್ತಾರೆ.
ಹ್ಞೂ,
ಈಗ ನಿಮ್ಗೆ ಕೇಂದ್ರದಲ್ಲಿ ಪ್ರಧಾನಿ ಮೋದಿ ಆದ್ರೆ ಆದ್ರೆ ಒಳ್ಳೇದಾ, ಬೇರೆಯವ್ರು ಆಗ್ಬೇಕಾ?
ಮೋದಿ ಆದ್ರೆ ಒಳ್ಳೇದು.
ಮೋದಿ ಆದ್ರೆ ಒಳ್ಳೇದು.
ಮೋದಿ
ಯಾವ ಗ್ಯಾರಂಟಿಗಳೆಲ್ಲ ಬೇಡ ಹಾಗಾದ್ರೆ?
ಗ್ಯಾರಂಟಿ ಏನ್ ಕೇಳಿಲ್ಲಲ್ರಿ ಸರ್, ನಾವು ಕೇಳಿಲ್ರಿ ಸರ್.
ಕೇಳಿಲ್ಲ.
ಬಡವ್ರಿಗೆ ಮಾಡಿದ್ರೆ ಹೆಲ್ಪ್ ಆಗ್ತೈತಿ, ಹಂಗಾಗಿ modi guarantee
Thank you. ಹಾ, ಬಡವರಿಗೆ ಮಾಡ್ತಾ ಇರೋದಂತಾರಲ್ಲ ಅವ್ರು ಗ್ಯಾರಂಟಿ.
ಹೇಳ್ತಾರೆ ಎಲ್ಲಾರು, ಆಶ್ವಾಸನೆ ಕೊಡ್ತಾರೆ.
ಮೋದಿನೇ ಗ್ಯಾರಂಟಿ.
ಕಾಂಗ್ರೆಸ್.
ಕಾಂಗ್ರೆಸ್ ಯಾಕೆ?
ಕಾಂಗ್ರೆಸ್ ಸರ್, ಬಡತ ಬಡವರಿಗೆ.
ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ಬೋದು.
ಬಸ್ ಅಂತ ಅಲ್ಲ ಸರ್, ಯಾವಾಗ್ಲಿ ಮೊದ್ಲಿನ ಕಾಲದಿಂದನೂ ಕಾಂಗ್ರೆಸ್ಲಿಂದನ ಮುದಿಯರಿಗೆ ಸಂಬಳ ಬರೋದಾತು, ಲೇಸ್ ಹೆಣ್ಮಕ್ಳಿಗೆ ಸಂಬಳ ಬರೋದಾತು, ಗಂಡಸತ್ತರಿಗೆ ಪ್ರತಿಯೊಬ್ಬರಿಗೆ ಅದು ಅನುಕೂಲ ಐತಿ ಕಾಂಗ್ರೆಸ್.
ಬಿ ಜೆ ಪಿಯ ಮೋದಿಯವರು ದೇಶ ಸುಧಾರಣೆ ಮಾಡ್ತಾರೆ, ಅವರು ಬರಬೇಕು.
ಮೋದಿಯವರು ಬರ್ಬೇಕು. ಮೋದಿಯವರು ಯಾಕೆ? ಏನ್ ಅಭಿವೃದ್ಧಿ ಮಾಡಿದಾರೆ ಮೋದಿಯವರು?
ಮೋದಿಯವರು ಎಲ್ಲ ಇಲ್ಲಿಂದ ಹುಬ್ಳಿ ತನಕ ರೋಡ್ ನೋಡ್ಬೋದು ನಾವು, ಹೈ ಕ್ಲಾಸ್ ಮಾಡ್ಯಾರ. ಇದನ್ನ ಕುಷ್ಟಿಗೆ ಹೋಗಾಗ ನೋಡ್ಬೋದು. ಈಗ ಹತ್ತು ವರ್ಷದ ಹಿಂದೆ ಗಾ ಬಂಡಿ ಹೊಕ್ಕಿದ್ದಿಲ್ಲ, ಉಳ್ಕೊಂಡ್ ಬೀಳ್ತಿದ್ದು, ಅವ್ರು ರೋಡ್ ಮಾಡ್ಯಾರ. ಮತ್ತು ಶಿಕ್ಷಣ ದೊಡ್ಡ ದೊಡ್ಡ I I T college ಅವನ್ನೆಲ್ಲ ಕಡೆ ಕೊಟ್ಟಾರ. ಶಿಕ್ಷಣ ಬಗ್ಗೆ ಅಭಿವೃದ್ಧಿ ಮಾಡಿದಾರೆ. ಅದಕ್ಕೆ ಮೋದಿ ಮತ್ತು ದೇಶದಲ್ಲೇ ಜಗತ್ತಿನಲ್ಲಿ ನಮ್ಮ ಭಾರತ ರಾಷ್ಟ್ರ ಐದನೇ ನಂಬರ್ ಅದ. ಮೂರನೇ ನಂಬರ್ ಎರಡನೇ ನಂಬರ್ ಕೊಡಲಿಕ್ಕೂ ಪ್ರಯತ್ನ ಬರಕ ಮಾಡುತ್ತಾ ಇದ್ದಾರೆ. ಅದಕ್ಕಾಗಿ ಅವ್ರ ಕೈ ಬಲಪಡಿಸಬೇಕನ್ನೋದು ನಮ್ಮ ಆಸೆ.
ಬಸವರಾಜ ಶರಣಪ್ಪ ಅವರೇ ಬರಬೇಕು. ಆದ್ರೆ ಅವರು ಹೊಸಬರು ಅದಾರ ಅಂದರೂ ಸಹಿತ ಅಲ್ಲಿ ನಮ್ಗೆ ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಇರಬೇಕು ಅಂದರೆ ಅವರು ಹೊಸಬರಾದರೂ ಅವರು ಮುಂದೊಂದಿನ ಅನುಭವಕ್ಕೆ ಬ ತೊಗೊಳ್ತಾರೆ, ಮುಂದೆ ಅಭಿವೃದ್ಧಿಯೊಳಗೆ ಪಾಲುಗಾರರಾಗ್ತಾರೆ. ಅಂಥವ್ರನ್ನ ನಾವು ಮುಂದಿನ ಒಂದು ಗುರಿಯನ್ನು ಇಟ್ಕೊಂಡು ಮುಂದಾಲೋಚನೆಯಿಂದ ಒಳ್ಳೆಯ ಸರ್ಕಾರವನ್ನು ನಿರ್ಮಾಣ ಮಾಡುವಂಥ ಮೋದಿಯವರಿಗೆ ನಾವು ಹೆಚ್ಚು ಪ್ರಾಶಸ್ತ್ಯವನ್ನು ಕೊಟ್ಟು ಅವರನ್ನೇ ಆರಿಸಿ ತರಬೇಕು ಅನ್ನೋದು ನಮ್ಮ ಒಂದು ಅಭಿಪ್ರಾಯ.
ಮೋದಿ ಉದ್ಯೋಗಗಳನ್ನ ಕೊಟ್ಟಿಲ್ಲ, ಮೋದಿಯಿಂದ ಬಂದಿಲ್ಲ ಅಂತೆಲ್ಲ ಇದೆ.
ಉದ್ಯೋಗ ಉದ್ಯೋಗಗಳನ್ನು ಹಾಂ, ಬ್ಲ್ಯಾಕ್ ಮನಿ ಬಂದಿಲ್ಲ ಅಂತಂದ್ರೆ ಬ್ಲ್ಯಾಕ್ ಮನಿ ಬರಬೇಕಾದ್ರೆ ಅದಕ್ಕೆ ಬೇಕು ಸಾಕಷ್ಟು ಕ್ರಮಗಳನ್ನು ಮಾಡ್ಬೇಕಾಗ್ತೈತಿ. ಒಂದೇ ದಿನ ಯಾರ ಹತ್ರನೂ ಬ್ಲ್ಯಾಕ್ ಮನಿ ಐತೆ ಅಂತ ಕಿತ್ಕೊಂಡು ಬರೋಕೆ ಆಗೋದಿಲ್ಲ. ಅದಕ್ಕೆ ಕ- ಅದ ಅದೇ ಒಂದು ಕ್ರಮಗಳ ಆಧಾರದ ಮೇಲೆ ಆ ದುಡ್ಡನ್ನು ಕೇಂದ್ರೀಕರಿಸಿ ಆ ನಂತರ ಅದನ್ನು ಹಂಚಾಕೆ ಬರ್ತೈತಿ. ಹಾಗೆ ಹೇಳಿದ ತಕ್ಷಣ ಯಾರಿಗೂ ಕೊಡೋಕ್ಕಾಗೋದಿಲ್ಲ. ಆಮೇಲೆ ಅದನ್ನು ತರೋದು ಸ್ವಲ್ಪ ಕಷ್ಟದ ಕೆಲಸ ಇರ್ತೈತಿ. ಹಾಗಾಗಿ ಆ ದುಡ್ಡು ಬರುತ್ತೆ, ಬಂದ ದಿನ ಎಲ್ಲರಿಗೂ ಅವ್ರು ಏನು ಕೊಡ್ತೀನಿ ಅಂತ ಹೇಳ್ಯಾರ ಭರವಸೆ, ಅದ್ರ ಪ್ರಕಾರ ಕೊಟ್ಟೆ ಕೊಡ್ತಾರ ಅನ್ನೋದು ನಮ್ಗೆ ನಂಬಿಕೆ ಐತಿ.
ಈಗ ನೋಡ್ರಿ, ಅಭಿವೃದ್ಧಿ ಆಗ್ಬೇಕಂದ್ರೆ ಮೋದಿ ಬರಕ್ ಪ್ರಧಾನಿ.
ಯಾಕೆ?
ನಾವು ಅಲ್ಲೇ ಮೂವತ್ತು ವರ್ಷದಿಂದ ಮೋದಿ ಇದು ನಾವು ಬಿಜೆಪಿ ಕಾರ್ಯಕರ್ತರು. ನಾವು ಮೋದಿ ಬಂದ್ರೆ ಕೇಂದ್ರ ಸರ್ಕಾರದಿಂದ ಕೆಲಸ ಭಾಳ ಆಗ್ತಾವ.
ಏನ್ ಕೆಲಸ ಆಗಿದೆ?
ರೋಡ್ ಆಗಿದೆ, ಇದು ರೈಲ್ವೆ ಬ್ರಿಡ್ಜ್ ಆಗಿದೆ. ಏನ್ರಿ
ಉದ್ಯೋಗ ಕೊಟ್ಟಿಲ್ಲ ಮೋದಿ ಅಂತ ಹೇಳ್ತಾ ಇದಾರೆ.
ಉದ್ಯೋಗ ಕೊಟ್ಟಿಲ್ಲ ಯಾಕ್ರಿ? ಕೊಟ್ಟಿದ್ದಾರೆ.
ಹದಿನೈದು ಲಕ್ಷ ಕೊಟ್ಟಿಲ್ಲ ನಮ್ಗೆ, ಬ- ಬರ್ಬೋದು ಹದಿನೈದು ಲಕ್ಷ, ನಾವು ಬ್ಲಾಕ್ ಮನಿ ತಂದ್ರೆ ಅಂತಿದ್ರು, ಬ್ಲಾಕ್ ಮನಿ ಬಂದಿಲ್ಲ.
ಬರ್ತೈತೆ, ಅದ್ಯಾಕೆ ಬರಲ್ಲ, ಬಂದೇ ಬರುತ್ತೆ.
ಹ್ಮ್
ನಾವು ಸತ್ ಮೇಲೆ.
ಎರಡು ಹತ್ತು ವರ್ಷ ಆದ್ಮೇಲೆ ಬಂದಿಲ್ಲಲ್ಲ,
ಬರ್ತ್ರಿ ಆತ ಇಂದ ಬಂದೇ ಬರ್ತಾರೆ, ಅದೇ ಬರಲ್ಲ.
ಯಾವಾಗ ಬರುತ್ತೆ ಬ್ಲಾಕ್ ಮನಿ? ಬರುತ್ತೆ ಅಂತಾರಲ್ಲ ಅವರು.
ಯಾವಾಗ ಬರುತ್ತೆ? ಸತ್ ಮೇಲೆ ಬರುತ್ತೆ ನೋಡ್ರಿ, ನಾವು ಸತ್ ಮೇಲೆ.
ಹಾ, ಹತ್ತು ವರ್ಷ ಆಯ್ತು ಬಂದಿಲ್ಲ ಇನ್ನು.
ಮೋದಿ ಬಂದಿಲ್ಲ, ಇನ್ನೂ ಯಾವಾಗ ಬರ್ತದ?
ಹಾ
ಇವ್ರು ಬಿಜೆಪಿ ಅವ್ರು ಹೇಳ್ತಾರೆ ಬಿಡ್ರಿ, ಇವ್ರು ಏನ್ ಮಾಡ್ಯಾರ ಹೇಳ್ರಿ ಮೋದಿ ಅವ್ರು ಎಲ್ಲ ಮೋದಿ ಮೋದಿ ಅಂತಾರ ಹಂಗ.
ಹಾ ಹಾ ಮೋದಿ ಏನೋ ಎಕಾನಮಿ ಮೂರನೇ ಪ್ಲೇಸಿಗೆ ಆರ್ಥಿಕತೆ ತಗೊಂಡೋಗ್ತಾರಂತೆ
ಹಾ? ಈಗ ಯಾರ್ ಈಗ ಎರಡ್ ಸಾವಿರ ಕಳ್ಸ್ತಾರಲ್ಲ, ಇವ್ರೇನ್ ವಾಪಸ್ ಕಳ್ಸ್ತಾರನ್ರಿ? ರೇಷನ್ ರೊಕ್ಕ ಎಲ್ಲ
ನೋಡಿ. ಎರಡ್ ಸಾವಿರ ಬರ್ತಾ ಇದೆ, ಬಸ್ ಫ್ರೀ ಇದೆ,
ಬಸ್ ಫ್ರೀ ಇದೆ,
ಗ್ರಾಮೀಣ ಪ್ರದೇಶಕ್ಕೆ ಏನು ಅಭಿವೃದ್ಧಿ ಇಲ್ರಿ ಮೋದಿಲಿದ್ದ, ಹೊರಗಡೆ ಎಲ್ಲ ಆಗಿದೆ.
ಕರೆಂಟ್ ಫ್ರೀ. ಹಾ ಹಾ
ಏ ಮಾತಾಡು, ಮಾತಾಡಕ್ಕೆ ಯಾವನಿಗೆ ಎದ್ರಂಗಿಲ್ಲ, ನೀ ಮಾತಾಡ, ಮಾತಾಡ್ ನೀನ.
ಮೇನ್ ಮೇನ್ ಮಾಡೋದೆಲ್ಲ ಮಾಡಿದ್ರು ಅವರು. ಏನು
ಏ ಮಾತಾಡ.
ಈಗ ಮೋದಿ ಗ್ಯಾರಂಟಿನ ಸಿದ್ದರಾಮಯ್ಯ ಕರ್ನಾಟಕದ ಕಾಂಗ್ರೆಸ್ ಗ್ಯಾರಂಟಿನ?
ಸಿದ್ದರಾಮಯ್ಯ karnataka congress guarantee.
ಹಾ
ಕೊಪ್ಪಳದಲ್ಲಿ rajashekhar hitnal ನೂರಕ್ಕೆ ನೂರು ಬರೋದು.
ಹಾ ಯಾಕೆ ಇಲ್ಲೇನ್ ಮಾಡಿದಾರ ಅವರು?
ಅವರು ಯಾರು brother M A M L A ಆಗಿ ರಾಘವೇಂದ್ರ ಹಿಟ್ನಾಳ್ ಅವರು ಈ ಕೊಪ್ಪಳ ತಾಲೂಕಿನ ಬೇಜಾನ್ ಕೆಲಸ ಮಾಡಿದ್ದಾರೆ.
ರಾಘವೇಂದ್ರ ಹಿಟ್ನಾಳ್ ಎಮ್ ಎಲ್ ಎ ಆಗಿದ್ದಾರೆ. ಹ್ಮ್
ಅವರೇ ಬರೋದು ಈ ಸರ್, ಅವರೇ ಬರೋದು.
ಅವರೇ ಬರೋದು. ಮತ್ತೆ ಇವ್ರು ಹೇಳ್ತಾರಲ್ಲ, ಇಲ್ಲ ಈಗ ಮೋದಿ ಬಂದ್ರೇನೆ ಅಭಿವೃದ್ಧಿ ಅಂತ.
ಮೋದಿ ಬೇಕು ಇವ್ರಿಗೆ, ಬಿಜೆಪಿ.
ಇವರು ಸರ್ ಉದ್ಯೋಗ ಕೊಟ್ಟಿಲ್ಲ ಅಂತಾರೆ.
ಇವರು ಬಿಜೆಪಿ ಲೀಡರ್ ಅಂತ ಈ ಡಾಕ್ಟರ್ basavaraj k ಶರಣಪ್ಪ ಅವ್ರ ಮನೆಯವ್ರು ಎಲ್ಲೈತೆ ನೋಡ್ರಿ ಅಂತ ಕೇಳ್ರಿ ಇವ್ರು. ಮಗ ಬಿಜೆಪಿ ಬಿಜೆಪಿ
ನಿಮ್ಮ ಅಭ್ಯರ್ಥಿ ಬಸವರಾಜ್ ಡಾಕ್ಟ್ರು,
ಅವ್ರ ಹೆಸರು ಗೊತ್ತಿಲ್ರಿ ಇವ್ರಿಗೆ.
ಹೌದು
ಡಾಕ್ಟ್ರು ಹೆಂಗೆ ಜನರನ್ನ ಸರ್ಜರಿ ಮಾಡ್ತಾರ?
ಮಾಡ್ತಾರೆ ಅವ್ರು, ಅನುಕೂಲ ಅದ್ರ.
ಕೊಪ್ಪಳನ ಒಳ್ಳೆ ರಿಪೇರಿ ಮಾಡ್ತಾರ ಡಾಕ್ಟರ್?
ಸಂಗಣ್ಣಲಿದ್ದ ಏನು ಎಫೆಕ್ಟ್ ಇಲ್ರಿ, ಸಂಗಣ್ಣಲಿದ್ದ ಓಟ್ ಹೋಗಲ್ಲ, ಸಂಗಣ್ಣಲಿದ್ದ ಎಫೆಕ್ಟ್ ಇಲ್ಲ.
ಹಾ
ಸಂಗಣ್ಣ ಹೋಗಿದ್ದಾನೆ ಸಂಸದರಾಗಿ, ಅವ್ರು ತಿಳ್ಕೊಂಡ್ರೆ ಸಂಸದರಾಗಿ ಬಂದಾರ ಸಂಗಣ್ಣ ನಮ್ಗೆ ಓಟ್ ಬರ್ತಾವಂತ.
ಹಾ
ಜಾತಿವಾದದಿಂದ ಓಟ್ ಮಾಡಲ್ಲ ಸಂಗಣ್ಣಗ, ಇವ್ರು ಬಸವರಾಜರಿಗೆ ಓಟ್ ಮಾಡೋದು.
ನಾವು rajashekhar hitnal ನೂರಕ್ಕೆ ನೂರು ವಿನ್ ಆಗ್ತಂತ ನಾವ್ ಹೇಳ್ತೀವಿ.
ಹಾ ಪಕ್ಕ.
rajashekhar hitnal
ಕೇಂದ್ರದಲ್ಲಿ ಯಾರು ಪ್ರಧಾನಿ ಸರಿ?
ಕೇಂದ್ರದಲ್ಲಿ ಅದು ಯಾರಾಗ್ದ ಒಟ್ಟು ಕಾಂಗ್ರೆಸ್ ಬರ್ಬೇಕು ನಮಗೆ.
ಕಾಂಗ್ರೆಸ್ ಪ್ರಧಾನಿ.
ಹಾ, ಬಿಜೆಪಿ ಹೋಗ್ಬೇಕು.
ನೋಡಿದ್ರಲ್ಲ, ಈ ಕೊಪ್ಪಳದ ಬಿರು ಬಿಸಿಲಲ್ಲಿ ಒಣಗಿದ ಹಪ್ಪಳದ ತರ ಆಗಿದ್ದೀವಿ. ಅದ್ರ ನಡುವೆ ಜನ ಮಾತ್ರ ನೋಡಿ ಈ ರೀತಿ ಬಸ್ ಸ್ಟಾಪ್ ಅಲ್ಲಿ ಎಲ್ಲೆಲ್ಲೂ ಜನ. ಅವ್ರು ಹೇಳ್ತಾ ಇದಾರೆ rajashekhar hitnal ಬರ್ಬೇಕು, ಗೆಲ್ಬೇಕು ಅಂತ. ಇನ್ನೊಂದಷ್ಟು ಜನ ಇಲ್ಲ ಮೋದಿ ಗೆಲ್ಬೇಕು, ಅದಕ್ಕೋಸ್ಕರ ಡಾಕ್ಟರ್ ಗೆಲ್ಬೇಕು ಅಂತ ಹೇಳಿ. ನೋಡೋಣ ಬನ್ನಿ, ಮತ್ತೊಂದಷ್ಟು ಜನರು ಮಾತಾಡ್ಸೋಣ. ಈ ಕೊಪ್ಪಳದ ಜನರ ಮತದಾರನ ಮನದಾಳ, ಅವರ ಒಲವು ಯಾವ ಕಡೆಗಿದೆ?
ಒಳ್ಳೆ ಕೆಲಸಗಾರ ಅಂದ್ರೆ ಮೋದಿಯವರು. ದೇಶದೊಳಗಿದ್ದ ನೋಡ್ಬೇಕಂದ್ರೆ ನಮ್ಗೆ ಈಗ ಸುಮಾರು ನಮ್ಗೆ ಈಗ ನಲ್ವತ್ತೆರಡು ಏಜ್ ರೀ. ಈಗ ಮುಂದೆ ಐವತ್ತು ಅರವತ್ತು ವರ್ಷ ಆಳ್ಯಾರ ಅಂದ್ರನ ಈಗ ಹತ್ತು ವರ್ಷದಾಗ ಆದಷ್ಟು ಅಭಿವೃದ್ಧಿ ಐವತ್ತು ವರ್ಷದೊಳಗೆ ಆಗಿಲ್ಲ. ಈಗೆಲ್ಲ ಭಾಳ ನಾವೆಲ್ಲ ಪ್ರತಿ ತಿಂಗಳ ನಾವು ರೇಷ್ಮೆ ಬೆಳಿತೀವಿ ರೀ. ಪ್ರತಿ ತಿಂಗಳ ರಾಮನಗರ, ಬೆಂಗಳೂರು, ಇಡೀ ಆಲ್ ಕರ್ನಾಟಕ ತಿರುಗಿದ್ವಿ. ಎಲ್ಲಿ ನೋಡಿದ್ರೆ ಹೈವೇಗಳು. ಮುಂದಾಗೆಲ್ಲ ನಾವು ಹತ್ತು ಹತ್ತು ತಾಸು ಹನ್ನೆರಡು ತಾಸು ಜರ್ನಿ ಮಾಡ್ತಿದ್ವಿ. ಈಗೆಲ್ಲ ಇಲ್ಲಿದ್ದ ರಾಮನಗರ ಹೋಗ್ಬೇಕಂದ್ರೆ ಐದು ತಾಸ್ನ್ಯಾಗ ರಾಮನಗರ ಮುಟ್ಟಿಬಿಡ್ತೀವಿ ನಾವು. ಅಷ್ಟೆಲ್ಲ ರೋಡ್ ನೋಡಿದ್ರೆ ಭಾಳ ಖುಷಿ ಅನಿಸ್ತೈತಿ ನಮ್ಗೆ. ಇವತ್ತು ಹಳ್ಳಿ ಒಳಗೆ ಎನ್ ಆರ್ ಜಿ ಒಳಗೆ ಭಾಳ ಮಹತ್ವ ಕೊಟ್ರ. ಎನ್ ಆರ್ ಜಿಯಿಂದ ಪ್ರತಿಯೊಬ್ಬರು ಹಳ್ಳಿ ಒಳಗೆ ಅವಾಗೆಲ್ಲ ಕಮ್ಮಿ ಪೇಮೆಂಟ್ ಇತ್ತು. ಈಗೆಲ್ಲ ಮುನ್ನೂರ ಐವತ್ತರವರೆಗೆ ಒಂದು ನರೇಗಾದೊಳಗೆ ಪ್ರತಿಯೊಬ್ಬರಿಗೆ ನೂರೈವತ್ತು ರೂಪಾಯಿ ಮೇ ನೂರೈವತ್ತು ಮ್ಯಾಂಡೇಜ್ ಹಿಂಗೆ ಲೇಬರಿಗೆ ಕೊಡ್ತಿದ್ದಾರೆ. ಹಂಗಾಗಿ ಒಳ್ಳೆ ನಮ್ಗೆ ಮೋದಿ ಅವ್ರಂದ್ರೆ ಈ ದೇಶದ ಅಭಿವೃದ್ಧಿ ಪ್ರತಿಯೊಂದು ಯಾವುದೇ ತಗೋರಿ ಪ್ರಗತಿ ಅವರು ಒಂದು ಶೌಚಾಲಯದ್ದು ಮಾಡಿದ್ರು. ಈಗ ಹಳ್ಳಿ ಒಳಗೆ ಭಾಳ ಗ್ಯಾಸಿನಿಂದ ಭಾಳ ಪ್ರತಿಯೊಂದು ನಮ್ಮ ಹಳ್ಳಿ ಒಳಗೆ ನೋಡ್ತೀವಿ ಭಾಳ ಜನ ಅವಾಗ ಬರೀ ಹೊಗಿಲಿಂದ ಭಾಳ ಕಣ್ಣು ಎಲ್ಲ ಹಾಳು ಮಾಡ್ಕೊಂತಿದ್ರು. ಹೊಗೆ ಮುಕ್ತ ಮಾಡಿ ಗ್ಯಾಸಿಲಿಂದ ಭಾಳ ಪ್ರತಿಯೊಂದು ಹಳ್ಳಿ ಒಳಗೆ ನೆನೆಸ್ತಿದ್ದಾರೆ. ಶೌಚಾಲಯದ್ದು ಭಾಳ ಇದ್ದು ಇದಿತ್ತು, ಎಲ್ಲ ಖುಷಿ ಆಯ್ತು. ಹಾಗಾಗಿ ನಾವು ಎಲ್ಲ ಅಭಿವೃದ್ಧಿ ನೋಡ್ಕೊಂಡು ಬಿ ಜೆ ಮೋದಿ ಅವರೇ ಬಿ ಜೆ ಪಿ ಯಾವುದೇ ಕ್ಯಾಂಡಿಡೇಟ್ ಇರಲಿ ಬಿ ಜೆ ಪಿ ಮಾಡೋಕೆ.
ಮೋದಿ ಅವರು ಬಿಜೆಪಿ.
ಅಲ್ಲ, ನಮ್ದು ಇಲ್ರಿ, ನಮ್ಮ ಕ್ಯಾಂಡಿಡೇಟ್ ಟಿಕೆಟ್ ಸಿಕ್ಕಿಲ್ಲ. ನಾವು ಏನೋ ಏನೋ ನಿರ್ಧಾರ ತಗೊಂಡಿಲ್ಲ.
ನೀವು ಟಿಕೆಟ್ ಪ್ರಯತ್ನ ಮಾಡಿದ್ರಿ,
ಹಾಂ, ಮಾಡಿದ್ವಿ ನಮ್ಮ ಸಂಗಣ್ಣ ಸಾಹೇಬ್ರು.
ಯಾಕೆ ಸಿಗ್ಲಿಲ್ಲ?
ಯಾಕೆ ಅದು ಗೊತ್ತಿಲ್ಲ ನಮಗೆ. ಅದನ್ನು ಹಳೇದ.
ಯಾವ ಪಕ್ಷದಿಂದ ಪ್ರಯತ್ನ ಮಾಡಿದ್ರಿ?
ನಾವು ಯಾವಾಗ ಬಿ ಜೆ ಪಿ ಇದ್ವಿ.
ಬಿಜೆಪಿ. ಯಾಕೆ ಬಿಜೆಪಿ?
ಹೌದು, ಹಂಗೆ ಕೆಲಸ ಉತ್ತಮ ಆಗೈತೆ ಅಂತ ನೋಡಿದ್ವಿ. ನಮ್ಮ ಸಾಹೇಬ್ರ ಟಿಕೆಟ್ ಇಲ್ದಕ್ಕೆ ನಾವು ಕಾಂಗ್ರೆಸ್ಗೆ ಹೋಗ್ಯಾರ.
Modi guarantee.
Modi guarantee ಯಾಕೆ?
ಹೌದು, ಮಾಡ್ಯಾರ್ರಿ ಅವ್ರು ಅಷ್ಟು. ಗ್ಯಾಸ್ ಗ್ಯಾಸ್ ಫ್ರೀ ಮಾಡ್ಯಾರ್ರಿ.
ಒಳ್ಳೇದ್ ಮಾಡಿದ್ದಾರೆ. ಹಾ, ಗ್ಯಾಸ್ ಕಡಿಮೆ ಕೊಟ್ಟಿದ್ದಾರೆ,
ಏನು ಫ್ರೀ ಮಾಡ್ಯಾರ್ರಿ, ಗ್ಯಾಸ್ ಕಡಿಮೆ ಕೊಟ್ಟಾರ, ಫ್ರೀ ಮಾಡ್ಯಾರ್ರಿ.
ಹಾ ಫ್ರೀ ಮಾಡಿದ್ದಾರೆ. ಹಾ,
ಮತ್ತು ಎರಡು ಎರಡು ಸಾವಿರ ಹಾಕ್ತಾರೆ ರೀ.
ಅದು ಕಾಂಗ್ರೆಸ್ ಅವ್ರು ಆಗ್ತಾ ಇದ್ದಾರೆ.
ಅಲ್ಲ ರೀ, ಮೋದಿ ಫಸ್ಟಿಗೆ ಅದು. ಹಾಂ ಹಾಂ Modi
ಹಾ ಹಾ ಸೊ ಹಂಗಾಗಿ modi guarantee. Congress ರಾಜ್ಯದಲ್ಲೆಲ್ಲ ಪಾಪ ಹೆಣ್ಮಕ್ಳಿಗೆ ಎರಡ್ ಸಾವಿರ ಕೊಟ್ಟಿದ್ದಾರೆ, ಬಸ್ ಫ್ರೀ ಮಾಡಿದ್ದಾರೆ.
ಹಾಕ್ಯಾರ್ರಿ ಹಾಕ್ಯಾರ್ರಿ ನಾವು ಫಸ್ಟಿಗಿದ್ದಾನ.
ಇಲ್ಲಿ ಇಲ್ಲಿ ಕೊಪ್ಪಳದಲ್ಲಿ ಯಾರು? ರಾಜಶೇಖರ್ ಹಿಟ್ನಾಳ್ ಕಾಂಗ್ರೆಸ್ ಇಂದ ಇದ್ದಾರೆ, ಬಸವರಾಜ್ ಡಾಕ್ಟರ್ ಬಸವರಾಜ್ ಇದ್ದಾರೆ ಬಿಜೆಪಿ ಇಂದ. ಯಾರಿಗೆ ಯಾರು ಒಳ್ಳೆಯವರು?
ನಮ್ದಾರ ಬಿ ಜೆ ಪಿ ಎಲ್ಲ.
ಈ ಬಾರಿ ರಾಜಶೇಖರ್ ಹಿಟ್ನಾಳ್ ಅವರು.
ಯಾಕೆ?
ಅವರು ಎಲ್ಲ ಕಾಂಗ್ರೆಸ್ ಒಳ್ಳೆ ಅಭಿವೃದ್ಧಿ ಮಾಡೈತಿ. ಎಲ್ಲ ಜನರಿಗೆ, ಬಡವರಿಗೆ ಎರಡೆರಡು ಸಾವಿರ ರೂಪಾಯಿ, ಆಮೇಲೆ ಅವರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡಿದ್ದಾರೆ.
ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ ಅಂತೀರಾ?
ಗ್ಯಾರಂಟಿಗಳಿಂದಲೇ ಕಾಂಗ್ರೆಸ್ ಹೆಚ್ಚಿನ ಸ್ಥಾನವನ್ನು ಗೆಲ್ತದಂತ ಹೇಳ್ಬೋದು.
ಬಿ ಜೆ ಪಿ ಒಳ್ಳೆಯದು.
ಯಾಕೆ?
ಬಿ ಜೆ ಪಿ ಒಳ್ಳೊಳ್ಳೆ ಕೆಲಸ ಮಾಡ್ತಾಯಿದ್ರಿ. ಹ್ಞೂ ಈಗ ಸಿದ್ದರಾಮಯ್ಯವ್ರು ಕೊಟ್ಟರು. ಹ್ಞೂ ಹೆಣ್ಮಕ್ಳು ಎಲ್ಲರೂ ಗುಂಪು ಕಟ್ಕೊಂಡು ಗುಂಪು ಸಂಘ ಮಾಡ್ಯಾರ ಅವರು.
ಬಸ್ ಹತ್ತಂಟಾರ,
ದೇವಸ್ಥಾನ ಬಸ್ಸೆಲ್ಲ ರೆಸ್ ಮಕ್ಕಳಿಗೆಲ್ಲ ಅನುಕೂಲ ಇಲ್ಲ, ಗಂಡಂಡಿಗೆ ಅನುಕೂಲ ಇಲ್ಲ,
ಅಡಿಗೆ ಮಾಡಾಕರಿಲ್ಲ ಮನ್ಯಾಗ.
ಅಡಿಗೆ ಮಾಡಾಕರ ಇಲ್ಲ. ಹ್ಞೂ.
ಯಾರಾದ್ರೂ ಬರ್ಲಿ, ಆದ್ರೆ ಏನೈತಿ ದೇಶಕ್ಕೊಂದು ಒಳ್ಳೇದ್ ಮಾಡ್ಲಿ ಅಷ್ಟೇ ನಾವು ಕೇಳ್ಕೊಂತಿರೋದು. ಅದು ಮೇನ್ ಇಂಪಾರ್ಟೆಂಟ್. ಇವಾಗ ಯಾರು ಒಳ್ಳೇದ್ ಮಾಡ್ತಾರಂತ ಮುಖ್ಯ ಅಲ್ಲ, ಅವ್ರ ಮನಸ್ಸು ಅವ್ರು ತಿಳಿ ಅವ್ರು ತಿಳ್ಕೊಬೇಕು, ಹೌದಾ? ಸಾರ್ವಜನಿಕರಿಗೆ ಏನೈತಿ, ಯಾರಿಗೂ ಆತು ತೊಂದರೆ ಆಗ್ಲಾರ್ದಂಗೆ ಅವರೆಲ್ಲ ಏನೈತಿ ಅನುಸರಿಸ್ಕೊಂಡು ಹೋದ್ರೆ ಏನೈತಿ ಜೀವನ ಚೆನ್ನಾಗಿರುತ್ತೆ ಬಡವ್ರದ್ದು, ಫಸ್ಟ್ ಪಾಯಿಂಟು, ಹೌದಾ? ಅದೇ ಮೇನ್, ಮತ್ತೇನಿಲ್ಲ.
ಕಾಂಗ್ರೆಸ್ ಗ್ಯಾರಂಟಿನ modi guarantee?
Congress guarantee.
ಕೊಪ್ಪಳದ ಗವಿಸಿದ್ದೇಶ್ವರರ ಸನ್ನಿಧಿಯಲ್ಲಿದ್ದೀವಿ. ಬಿಸಿಲಲ್ಲಿ ಬಳಲಿ ಬೆಂಡಾಗಿದ್ದೀವಿ. ಜನರನ್ನ ಮಾತಾಡಿಸಿದೀವಿ. ಮತದಾರನ ಮನದಾಳದಲ್ಲಿ ಒಂದ್ ಕಡೆ ರಾಜಶೇಖರ್ ಹಿಟ್ನಾಳ್ ಗೆಲ್ಬೇಕು ಅಂತ ಬಹಳಷ್ಟು ಜನ ಇಲ್ಲಿಯ ಸ್ಥಳೀಯರು ಹೇಳ್ತಾ ಇದ್ರೆ, ಅಂದ್ರೆ ಕೊಪ್ಪಳ ಭಾಗದಲ್ಲಿ, ಸಿಟಿ ಭಾಗದಲ್ಲಿ ಕೂಡ ಹೇಳ್ತಾ ಇದ್ರೆ, ಮತ್ತೊಂದಷ್ಟು ಜನ ನರೇಂದ್ರ ಮೋದಿ ಗೆಲ್ಬೇಕು, ದೇಶದಲ್ಲಿ ರಕ್ಷಣೆ ಬೇಕು ಅಂತ ಅಂದ್ರೆ ಅನ್ನುವಂಥವ್ರು ಕೂಡ ಇದ್ದಾರೆ. ಹಾಗಾಗಿ ಕೊಪ್ಪಳದಲ್ಲಿ ಈ ಬಾರಿ ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ಗೆ ತುಂಬಾ ಈಸಿ ಅನ್ನುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆದ್ರೆ ನರೇಂದ್ರ ಮೋದಿ ಬಂದಿದ್ದೆ ಆದ್ರೆ ಆ ಒಂದು ಲೆಕ್ಕಾಚಾರ ಬದಲಾಗುವಂತ ಸಾಧ್ಯತೆ ಕೂಡ ಇದೆ. ಹಾಗಾಗಿ ಕೊಪ್ಪಳ ಜನರ ಮತದಾರನ ಮನದಾಳವನ್ನ ನೀವು ನೋಡಿದೀರಾ. ಆ, ಈ ಒಂದು ಬಿರು ಬಿಸಿಲಲ್ಲಿ ಕೂಡ ಜನ ಬದುಕನ್ನ ಕಟ್ಕೊಳ್ಳೋದಿಕ್ಕೆ ಕೆಲಸಗಳನ್ನ ಮಾಡ್ತಾ ಕಷ್ಟ ಪಡ್ತಾ ಇರುವಂತ ಜನ, ಕಲ್ಯಾಣ ಕರ್ನಾಟಕದ ಭಾಗ ಬಹಳಷ್ಟು ಕಷ್ಟ ಪಡುವಂತಹ ಜನ ಜೀವನ ತುಂಬಾ ಏನು ಬಿಸಿಲಿನ ಜೊತೆಗೆ ಬದುಕು ಕೂಡ ಕಷ್ಟ ಇದೆ. ಹಾಗಾಗಿ ಇಲ್ಲಿನ ಮತದಾರನ ಮನದಾಳ ನೋಡಿದಾಗ ಒ- ಒಳ್ಳೆಯ ಅಭ್ಯರ್ಥಿ ಬೇಕು, ಅವರು ಇಲ್ಲಿ ಬದಲಾವಣೆ ಅಭಿವೃದ್ಧಿಯನ್ನ ಮಾಡಬೇಕು ಅನ್ನುವಂಥದ್ದು ಜನ ಆಡ್ತಾ ಇರುವಂತಹ ಮಾತುಗಳು. ಕ್ಯಾಮ್ರಾ ಪರ್ಸನ್ ಫಿಜೋ ಜೊತೆ ಓಂ, ಒನ್ ಇಂಡಿಯಾ ಕನ್ನಡಕ್ಕಾಗಿ ಕೊಪ್ಪಳದಿಂದ.